ಭಾರತ ಒಂದು ನಾಡು, ಸಾವಿರಾರು ವರ್ಷಗಳ ಇತಿಹಾಸ, ಸಂಸ್ಕೃತಿ, ಪರಂಪರೆ, ಧರ್ಮ, ತತ್ವ ಇವೆಲ್ಲದರ ಒಕ್ಕೂಟವೇ ಈ ಭೂಮಿ. ಆದರೆ ಶತಮಾನಗಳ ಆಕ್ರಮಣ, ಗುಲಾಮಗಿರಿ, ವೈಮನಸ್ಸು ಮತ್ತು ವಿಭಜನೆಗಳಿಂದಾಗಿ ಈ ನಾಡು ತನ್ನ ಮೂಲ ಸ್ವಭಾವವನ್ನು ನಿಧಾನವಾಗಿ ಕಳೆದುಕೊಳ್ಳತೊಡಗಿತು. ಇಂತಹ ಸಂದರ್ಭದಲ್ಲಿ ಜನ್ಮ ತಾಳಿತು ಒಂದು ಮಹಾನ್ ಸಂಘಟನೆ. ಅದು ಯಾವ ರಾಜಕೀಯ ಪಕ್ಷವಲ್ಲ, ಯಾವ ಮತಪಂಥವಲ್ಲ, ಅದು ಒಂದು ಚಳವಳಿ, ಒಂದು ಚಿಂತನೆ, ಒಂದು ಜೀವನ ಶೈಲಿ. ಹೌದು, ಅದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, RSS. ಹೌದು ಸ್ನೇಹಿತರೆ, ಇದು 1925ರ ವಿಜಯದಶಮಿ ದಿನ. ನಾಗಪುರದ ಒಂದು ಚಿಕ್ಕ ಮನೆ. ಅಲ್ಲಿ ಸೇರಿದ್ದ ಕೆಲವು ಯುವಕರು, ಅವರ ಜೊತೆ ಒಬ್ಬ ವೈದ್ಯ. ಆದರೆ ಕೇವಲ ವೈದ್ಯ ಅಲ್ಲ, ಅವರೊಬ್ಬರು ದೇಶಭಕ್ತ, ಕ್ರಾಂತಿಕಾರಿ, ದೃಷ್ಟಿವಂತ. ಅವರೇ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್. ಹೌದು ಸ್ನೇಹಿತರೆ, ಅವರು ಕೇಳಿದ ಪ್ರಶ್ನೆ, ಭಾರತ ಒಂದು ಮಹಾಶಕ್ತಿಯಾಗಬೇಕೆಂದರೆ ಏನು ಬೇಕು ಎಂದು. ಅದಕ್ಕೆ ಅವರಲ್ಲಿದ್ದಂತಹ ಉತ್ತರ, ಅದು ಸೈನ್ಯದಿಂದಲೂ.